ಹಾಯ್ ಫ್ರೆಂಡ್ಸ್, ನನ್ನ ಪ್ರೀತಿ ಎಲ್ಲ ಸ್ನೇಹಿತರಿಗೂ welcome to Deeksha fashion. ನಾನಿವತ್ತು ನಿಮಗೆ ಕಲಾಕೃತಿ ಇರುವಂತ ಸ್ಯಾರಿ ತಂದಿದ್ದೀನಿ. ಅದು ಭರತನಾಟ್ಯ ಡಿಸೈನ್ಸ್ ಇರುವಂತ ಸ್ಯಾರಿ ತಂದಿರೋದು. Colour combination yellow and red, pink ಹಾಗೆ ಬ್ಲೂ ಅಲ್ಲಿ ಮಿಕ್ಸೆಡ್ ಅಲ್ಲಿ ಬರುತ್ತೆ. ನೋಡ್ತಾ ಇರ್ಬೋದು, ಸ್ಯಾರಿ ಫುಲ್ ಡಿಸೈನ್ಸ್ ನ ನಿಮ್ಗೆ ತೋರಿಸ್ತಾ ಬರ್ತೀನಿ. ಇದು ಸೆರಗು ಪೋರ್ಷನ್ ಬರುತ್ತೆ. ಸೆರಗು ಪೋರ್ಷನ್ ಅಲ್ಲಿ ಯಾವ ರೀತಿ ಭರತನಾಟ್ಯ ಡಿಸೈನ್ಸ್ ಇದೆ ಅನ್ನೋದನ್ನ ನೀವು ನೋಡ್ತಾ ಇರ್ಬೋದು. ತುಂಬಾನೇ ಲುಕ್ ಆಗಿದೆ ಫ್ರೆಂಡ್ಸ್. ಯಾರಿಗೆಲ್ಲ ಯಾವ್ದು ಇಷ್ಟ ಆಗುತ್ತೆ ಬುಕ್ ಮಾಡ್ಕೊಳ್ಬೋದು. ಹಾಗೆ ಸ್ಯಾರಿ ಫುಲ್ ನಿಮ್ಗೆ ಭರತನಾಟ್ಯ ಡಿಸೈನ್ಸ್ ಅಲ್ಲಿ ಕವರ್ ಅಪ್ ಆಗುತ್ತೆ. ಈ ಪೋರ್ಷನ್ ಬಂದು ನಿಮ್ಗೆ ಬ್ಲೌಸ್ ಪೋರ್ಷನ್ ಬರುತ್ತೆ. ಹಾಗೆ ಸ್ಯಾರಿ ಫುಲ್ ಡಿಸೈನ್ಸ್ ಹೇಗಿದೆ ಅನ್ನೋದಕ್ಕೆ ಡೀಟೇಲ್ ಆಗಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ತುಂಬಾನೇ ಲುಕ್ ಆಗಿರುವಂತ ಸ್ಯಾರಿ ಆಗಿರುತ್ತೆ. ಕಲರ್ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ. ಯಾರೆಲ್ಲ ಇಷ್ಟಪಟ್ಟು ಈ ರೀತಿ ಟ್ರೆಡಿಷನ್ ಆಗಿ, ಮಾಡರ್ನ್ ಆಗಿ, ನೆಕ್ಸ್ಟ್ ಟ್ರೆಂಡ್ ಆಗಿ ಹಾಕೊಳ್ತೀರಿ ಅನ್ನೋರು ಮಿಸ್ ಮಾಡ್ಕೋಬಾರ್ದು. ಆರ್ಡರ್ ಮಾಡ್ಕೊಂಡು ನೀವು ಉಟ್ಕೊಂಡು ನೋಡಿ, ಎಲ್ರು ನಿಮ್ಮನ್ನ ಹೈಲೈಟ್ ಆಗಿ ಕಾಣ್ತೀರಿ ನೀವು ಉಟ್ಟಾಗ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಆ ನನ್ನ ಈ ದೀಕ್ಷಾ ಫ್ಯಾಷನ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಮೂಲಕ ನನಗೆ ಸಪೋರ್ಟ್ ಮಾಡಿ ನನ್ನೆಲ್ಲ ಪ್ರೀತಿಯ ಸ್ನೇಹಿತರೆ. ಹಾಗೆ ಆರ್ಡರ್ ಮೂಲಕನೂ ಈ ದೀಕ್ಷಾ ಫ್ಯಾಷನ್ನ ಬೆಳೆಸ್ಬೇಕು ಅಂತ ಕೇಳ್ಕೊತಿದ್ದೀನಿ ನಿಮ್ಮಲ್ಲಿ. ಇದೊಂದು ನನ್ನ ಮನವಿ ಅಂತಾನು ಕೇಳ್ಕೊತಿದ್ದೀನಿ ಫ್ರೆಂಡ್ಸ್.